Welcome back. ಅದ್ಯಾಕೋ ಪೃಥ್ವಿ ಸೋಮಣ್ಣ ಅವರು ಚಾಮರಾಜನಗರ ಉಸ್ತುವಾರಿ ಆದ್ಮೇಲೆ ಆ ಗಳಿಗೆನೇ ಸರಿ ಇಲ್ಲ ಅನ್ಸುತ್ತೆ. ಅಲ್ಲಿ ಹೋದ್ರೆ ಗೋ ಬ್ಯಾಕ್ ಸೋಮಣ್ಣ ಅಂತ ಹೇಳ್ತಾರೆ. ಇನ್ನು ಚಾಮರಾಜನಗರ ಬಿಜೆಪಿಯಲ್ಲೂ ಕೂಡ ಗೊಂದಲ ತೀವ್ರಗೊಂಡಿದೆ. ಹೊರಗಿನವರಿಗೆ ಟಿಕೆಟ್ ಕೊಡಬಾರ್ದು ಅನ್ನೋ ಕೂಗು ಸ್ಥಳೀಯ ಬಿಜೆಪಿ ನಾಯಕರಿಂದ ಜೋರಾಗಿ ಕೇಳಿ ಬರ್ತಾ ಇದೆ.
ಅಲ್ಲಿ ಚಾಮರಾಜನಗರ ಕ್ಷೇತ್ರದಲ್ಲಿ ಒಂದ್ ಕಡೆ ಯಡಿಯೂರಪ್ಪನವರ ಬಣ, ಇನ್ನೂ ಒಂದ್ ಕಡೆ ಸೋಮಣ್ಣ ಅವರ ಬಣ ಅನ್ನುವ ರೀತಿಯಲ್ಲಿ ಜಿದ್ದಾಜಿದ್ದಿ ಇರುವಂತದ್ದು. KRIDL ಅಧ್ಯಕ್ಷರಾಗಿರುವಂತ ರುದ್ರೇಶ್ ಅವರು ಯಡಿಯೂರಪ್ಪನವರ ಆಪ್ತ, ಅಲ್ಲಿ ಸಾಕಷ್ಟು ಸರ್ಕಸ್ ಮಾಡ್ತಾ ಇದ್ದಾರೆ, ಅಲ್ಲಿ ನಿಂತ್ಕೊಳ್ಬೇಕು ಅಂತ.
ಹೌದು,
ರಾಮನಗರ ಆಕ್ಚುಲಿ ಅವ್ರದ್ದು, ಇನ್ನ ಕನಕಪುರ ಸೋಮಣ್ಣ ಅವ್ರದ್ದು. ಆದ್ರೆ ಗೋವಿಂದರಾಜನಗರದ ಶಾಸಕರಾಗಿದ್ದಂಥವ್ರು, ಬಿನ್ನಿಪೇಟೆ ಶಾಸಕರಾಗಿದ್ದಂಥವ್ರು. ಆದ್ರೆ ಗೋವಿಂದರಾಜನಗರ ಅಷ್ಟು ಈಸಿ ಇಲ್ಲ ಸೋಮಣ್ಣ ಅವರಿಗೆ. ಸೊ ಹೀಗಾಗಿನೇ ಕ್ಷೇತ್ರವನ್ನ ಚೇಂಜ್ ಮಾಡೋಣ ಅಂತ 2013ರಿಂದನೂ ಕೂಡ, ಆದ್ರೆ ಅಲ್ಲಿರುವಂತ ಸ್ಥಳೀಯರ ದೊಡ್ಡ ವಿರೋಧವನ್ನ ಕಟ್ಕೊಬೇಕಾಗತ್ತೆ ಇವರಿಬ್ಬರಲ್ಲಿ ಒಬ್ರಿಗೆ ಟಿಕೆಟ್ ಕೊಟ್ಟರು ಕೂಡ.
ಅಂದ್ರೆ ಇಬ್ಬರಿಗೂ ಬೇಡ, ನಮ್ಮವರಲ್ಲೇ ಯಾರಿಗಾದ್ರೂ ಟಿಕೆಟ್ ಕೊಡಿ ಅಂತ ಹೇಳಿ ಸ್ಥಳೀಯ ನಾಯಕರು ಕೇಳ್ತಾ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಟಿಕೆಟ್ ಆಕಾಂಕ್ಷಿಯಾಗಿರುವಂತ ನಿಜ ಗುಣ ರಾಜು ಅವರು ನನಗೆ ಟಿಕೆಟ್ ಕೊಡಿ ಅಂತ ಬಹಿರಂಗವಾಗಿ ಕೇಳ್ತಾ ಇದ್ದಾರೆ.
ಯಾರಿಗೂ ಕೊಡಲ್ಲ ಹೊರಗಡೆಯವ್ರಿಗೆ, ಸೋಮಣ್ಣ ಅಂತಲ್ಲ, ರುದ್ರೇಶ ಅಂತಲ್ಲ, ಮತ್ತೊಬ್ಬರಲ್ಲ, ಇನ್ನೊಬ್ಬರಲ್ಲ, ಹೊರಗಡೆಯವ್ರಿಗೆ ಕೊಡಲ್ಲ. ಹಾಗೆ ಒಂದು ವೇಳೆ ಇದ್ದರೆ ಮಾಗಡಿ ಇದೆ, ರಾಮನಗರ ಇದೆ, ಗುಬ್ಬಿ ಇದೆ, ಅರಸೀಕೆರೆ, ಬೇಕಾದಷ್ಟು ಕಾನ್ಸ್ಟಿಟ್ಯೂನ್ಸಿಗಳಿದೆ, ಅಲ್ಲೋಗಿ ಸಂಘಟನೆ ಮಾಡ್ಬೋದು. ಚಾಮರಾಜನಗರದಲ್ಲಿ ಭಾರತೀಯ ಜನತಾ ಪಾರ್ಟಿ ಭಾಳ ಸದೃಢವಾಗಿದೆ. ಕೇವಲ 4900 ಮತದಲ್ಲಿ ಸೋತಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ 4900 ಉಳ್ಕೊಂಡು ಮತ್ತೆ 9684 ಲೀಡ್ ಕೊಟ್ಟಿದೆ. ಅದು ಬೇಡ ಅಂತಕ್ಕಂಥದ್ದನ್ನು ಆಲ್ರೆಡಿ ವರಿಷ್ಠರು ತಿಳಿಸಿದೆ. ಅವರು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ, ಯಾರನ್ನೂ ಹೊರಗಡೆಯಿಂದ ನಾವು ಹೇರೋದಿಲ್ಲ, ಸ್ಥಳೀಯವಾದವ್ರಿಗೆ ನಾವು ಟಿಕೆಟ್ನ ಕೊಡ್ತೀವಿ ಅಂತ ಈಗಾಗಲೇ ಅವರು ಸ್ಪಷ್ಟಪಡಿಸಿದ್ದಾರೆ.
ಒಟ್ಟಲ್ಲಿ ಚಾಮರಾಜನಗರಕ್ಕೆ ಹೊರಗಿನವರು ಬೇಡ, ನಮ್ಮಲ್ಲೇ ಒಬ್ಬರಿಗೆ ಸ್ಥಳೀಯರಿಗೆ ಟಿಕೆಟ್ ಕೊಡಿ, ವರಿಷ್ಠರು ನಮ್ಗಿದೆ ಪ್ರಾಮಿಸ್ ಮಾಡಿರೋದು ಅಂತ ಸ್ಥಳೀಯ ನಾಯಕರು ಕೇಳ್ತಾ ಇದ್ದಾರೆ. ಅಲ್ಲಿನ ಲೆಕ್ಕಾಚಾರ ಹೇಗಿದೆ ಎಕ್ಸ್ಪ್ಲೇನ್ ಮಾಡಿ ಪೃಥ್ವಿ.
ಶರ್ಮಿತಾ, ಆಕ್ಚುಲಿ ಅಲ್ಲಿ ಗಟ್ಟಿ ಅಸ್ತಿತ್ವವನ್ನ ಹೊಂದಿದೆ, ನೆಲೆಯನ್ನ ಹೊಂದಿದೆ ಬಿಜೆಪಿ. ಆದ್ರೆ ಗೆಲ್ಲಿಕ್ಕಾಗ್ತಾ ಇಲ್ಲ. 1999ರಲ್ಲಿ ಒಬ್ರು ಶಾಸಕರಾಗಿ ಆಯ್ಕೆ ಆಗಿದ್ದನ್ನ ಬಿಟ್ರೆ ಸೆಕೆಂಡ್ ಪ್ಲೇಸ್ ಅಲ್ಲೇ ಇದೆ ಯಾವಾಗಲೂ ಕೂಡ ಬಿಜೆಪಿ. ನಾ ಎಷ್ಟೇ ದೊಡ್ಡ ನಾಯಕರಾದ್ರೂ ಕೂಡ ಹೊರಗಿನವರು ಬೇಡ ಅಂತ ಅಲ್ಲಿನ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ಸೋಮಣ್ಣ ರುದ್ರೇಶ್ ಅವರು ಫೈಟ್ ಮಾಡ್ತಾ ಇದಾರಲ್ಲ, ಯಾವುದೇ ಕಾರಣಕ್ಕೂ ಅವ್ರಿಗೆ ಕೊಡಬೇಡಿ, ಹೊರಗಿನವರು ಬೇಕಿಲ್ಲ, ಸ್ಥಳೀಯ ಅಭ್ಯರ್ಥಿಗಳಿದ್ದೇವೆ, ಕಳೆದ ಬಾರಿ 4000 ಓಟಲ್ಲಿ ಅಷ್ಟೇ ನಾವು ಸೋತಿರೋದು, ಸೊ ಈ ಬಾರಿ ಫೈಟ್ ಅನ್ನ ಕೊಟ್ಟು ಗೆದ್ದೇ ಗೆಲ್ತೀವಿ ಅಂತ ಸ್ಥಳೀಯ ನಾಯಕರು ಆಗ್ರಹ. ಅಲ್ಲಿ ಈ ರೀತಿಯಾದಂತ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ಥಳೀಯರಿಗೆ ಟಿಕೆಟ್ ಅಂತ ವರಿಷ್ಠರು ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಭರವಸೆ ಸಿಕ್ಕಿದೆ ಅನ್ನುವಂಥದ್ರ ಬಗ್ಗೆ ನಿಜಗುಣ ಅವರು ಮಾತನಾಡ್ತಾ ಇದ್ರು. ಸ್ಥಳೀಯರಿಗೆ ಟಿಕೆಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ ಅಂತ. ಇವರಿಬ್ಬರ ಪೈಪೋಟಿಯ ನಡುವೆ ಸ್ಥಳೀಯ ಟಿಕೆಟ್ ಆಕಾಂಕ್ಷಿಗಳೆಲ್ಲ ಕೂತು ಮಾತನಾಡಿದ್ದೇವೆ, ಯಾರಿಗಾದ್ರೂ ಕೊಡ್ಲಿ, ನಮ್ಮಲ್ಲಿ ನಾವು ಒಗ್ಗಟ್ಟಿನಿಂದ ಇಲ್ಲಿ ಗೆಲ್ಲುವಂತ ನಿಟ್ಟಿನಲ್ಲಿ ಹೋರಾಟ ಮಾಡೋಣ ಅನ್ನುವಂಥದ್ರ ಬಗ್ಗೆ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ ಸ್ಥಳೀಯ ನಾಯಕರು. ಬಿಜೆಪಿ ಟಿಕೆಟ್ ಆಕಾಂಕ್ಷಿ ನಿಜಗುಣ ರಾಜು ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆಕ್ಚುಲಿ ಕೆಜೆಪಿ ಇದ್ದಂತ ಸಂದರ್ಭದಲ್ಲಿ 5-6 ಸಾವಿರ ಓಟಲ್ಲಿ ಗೆದ್ದಿದ್ದಂಥದ್ದು. ಅಂದ್ರೆ ಎಷ್ಟು ಮಟ್ಟಿಗೆ ಲಿಂಗಾಯತ ಮತಗಳು ನಿರ್ಣಾಯಕವಾಗಿದ್ದಾವೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಓಕೆ
ಆ ಕಾರಣಕ್ಕೋಸ್ಕರನೇ ಲಿಂಗಾಯತ ನಾಯಕರಾಗಿರುವಂತ ರುದ್ರೇಶ್ ಮತ್ತು ಸೋಮಣ್ಣ ಅಲ್ಲಿ ಪೈಪೋಟಿ ಮಾಡ್ತಾ ಇರೋದು, ನಿಂತ್ಕೊಂಡು ಅಲ್ಲಿ ಗೆಲ್ಬೋದು ಅಂತ.
ಫೈನ್. ಹಾಗಾದ್ರೆ ಗ್ರೌಂಡ್ ರಿಯಾಲಿಟಿ ಹೇಗಿದೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ನಮ್ಮ ರಿಪೋರ್ಟರ್ ನಂದೀಶ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ನಂದೀಶ್, ಈಗ ಹೊರಗಿನವ್ರಿಗೆ ಟಿಕೆಟ್ ಬೇಡ, ನಮ್ಮಲ್ಲೇ ಒಬ್ರಿಗೆ ಕೊಡಿ ಅಂತ ಇವ್ರು ಪಟ್ಟು ಹಿಡ್ದೇನೋ ಕೂತಿದ್ದಾರೆ. ಆದ್ರೆ ಹೈಕಮಾಂಡ್ ನಾಯಕರ ಲೆಕ್ಕಾಚಾರ ಯಾವ ರೀತಿಯಾಗಿ ಇದೆ, ಅದ್ರ ಜೊತೆಯಲ್ಲಿ ಅಕಸ್ಮಾತ್ ಹೊರಗಿನವ್ರಿಗೆ ಟಿಕೆಟ್ ಕೊಟ್ರೆ ಸ್ಥಳೀಯರನ್ನ ಹೆಂಗ್ ಬ್ಯಾಲೆನ್ಸ್ ಮಾಡುತ್ತೆ ಅಲ್ಲಿನ ಬಿಜೆಪಿ?
ಶರ್ಮಿತಾ ಶೆಟ್ಟಿ, ಈಗಾಗಲೇ ಚಾಮರಾಜನಗರ ವಿಧಾನಸಭಾ ಕ್ಷೇತ್ರಕ್ಕೆ ಬಿಜೆಪಿಯಿಂದ ಸಾಲು ಸಾಲು ಟಿಕೆಟ್ ಆಕಾಂಕ್ಷಿಗಳೇ ಇದ್ದಾರೆ. ಈ ನಡುವೆ ಚಾಮರಾಜನಗರ ಜಿಲ್ಲಾ ಕಮಿಟಿಯಿಂದ 8 ಹೆಸರುಗಳು ಶಿಫಾರಸು ಹೋಗಿದ್ದು, ಅದರಲ್ಲಿ 5 ಹೆಸರುಗಳನ್ನ ತಗೊಂಡು ಅಲ್ಲಿ 5 ಹೆಸರುಗಳನ್ನ ಸ್ಟೇಟ್ ಕಮಿಟಿ ಚರ್ಚೆ ಮಾಡಿದೆ ಅಂತ ಬರ್ತಾ, ಅದ್ರಲ್ಲಿ ಸೋಮಣ್ಣ ಅವರು ಸಹ ಹೆಸರು ಪ್ರಮುಖವಾಗಿ ಕೇಳಿ ಬರ್ತಾ ಇದೆ. ಇದ್ರ ನಡುವೆ ಸೋಮಣ್ಣ ಅವರು ಚಾಮರಾಜನಗರ ಬರ್ತಾರೆ ಅಂತ ಗೊತ್ತಾಗಿನೇ ಕಳೆದ 7-8 ತಿಂಗಳಿಂದನೇ ಇಲ್ಲಿ ರುದ್ರೇಶ್ ಅನ್ನೋ ಯಡಿಯೂರಪ್ಪನವರ ಆಪ್ತರನ್ನ ಇಲ್ಲಿ ಕಳಿಸಲಾಗಿತ್ತು ಅವ್ರು ಸೋಮಣ್ಣ ಅವ್ರನ್ನ ಕಟ್ಟಿ ಹಾಕೋದಕ್ಕೆ. ಹಾಗಾಗಿ ಏನೋ ರುದ್ರೇಶ್ ಇದ್ದಾರೆ KRL ಅಧ್ಯಕ್ಷ ಮತ್ತು ವಿಜಯೇಂದ್ರ ಆಪ್ತರು ಕೂಡ ಅವರು ಚಾಮರಾಜನಗರಕ್ಕೆ ಬಂದು ತಮ್ಮದೇ ಆದ ಒಂದು ಮತಬ್ಯಾಂಕನ್ನು ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಬೇರೆ ಬೇರೆ ಸೇವಾ ಕಾರ್ಯಗಳನ್ನ ಮಾಡ್ಕೊಂಡು ತಮ್ಮ ಒಂದು ಪ್ರಭಾವವನ್ನು ಬೀರಿ ಇಲ್ಲಿ ಓಡಾಡ್ಕೊಂಡು ಪ್ರವಾಸ ಮಾಡ್ಕೊಂಡು ಚಾಮರಾಜನಗರ ಹಿಡಿತ ಸಾಧಿಸೋದಕ್ಕೆ ಹೊರಟಿದ್ದಾರೆ. ಈ ನಡುವೆ ಚಾಮರಾಜನಗರಕ್ಕೆ ಸೋಮಣ್ಣ ಅವರೇ ಫೈನಲ್ ಅಂತ ಗೊತ್ತಾಗ್ತಾ ಇದೆ. ಜೊತೆ ಯಾಕಂದ್ರೆ ಈ ರುದ್ರೇಶ್ ಎಂಟ್ರಿ ಆಗಿದ್ರಿಂದ ಸೋಮಣ್ಣ ಮುನ್ಸ್ಕೊಂಡಿದ್ರು, ಆ ಕಾರಣಕ್ಕೋಸ್ಕರ ಅದು ಒಂದು ಕಾರಣ. ಅವರು ಬಿಜೆಪಿ ವಿಜಯ ಸಂಕಲ್ಪ ಯಾತ್ರೆ ಏನ್ ಮಲೆ ಮಹದೇಶ್ವರ ಪ್ರಾರಂಭ ಆಯ್ತು, ಆ ಯಾತ್ರೆಯಿಂದ ರಾಷ್ಟ್ರೀಯ ಅಧ್ಯಕ್ಷರು ಬಂದ್ರು ಸಹ ಸೋಮಣ್ಣ ಅವರು ಮುನ್ಸ್ಕೊಂಡು ದೂರ ಇದ್ರು. ನಂತರ ಅಮಿತ್ ಶಾ ಅವ್ರ ಜೊತೆ ಚರ್ಚೆ ಮಾಡಿ ಚಾಮರಾಜನಗರ ಜಿಲ್ಲೆಯನ್ನೇ ಆ ಜಿಲ್ಲೆಯ ಉಸ್ತುವಾರಿನ ಕೊಡುವಂತ ಆಯ್ತು.
Okay,
ಇದ್ರಿಂದ ಅವ್ರನ್ನ ಚಾಮರಾಜನಗರ ಜಿಲ್ಲೆ ಉಸ್ತುವಾರಿ ಕೊಟ್ಟು ಚಾಮರಾಜನಗರಕ್ಕೆ ಎಲ್ಲ 4 ಕ್ಷೇತ್ರಗಳನ್ನ ಗೆಲ್ಸ್ಕೊಬರೋ ಜವಾಬ್ದಾರಿ ಕೊಟ್ಟು ಅವ್ರು ಚಾಮರಾಜನಗರ ticket ಕೊಡೋದು ಅಂತ ಗೊತ್ತಾಗಿದೆ ಅಂತ ಗೊತ್ತಾಗ್ತಾ ಇದೆ.
fine,
ಹಾಗಾಗಿ ಸ್ಥಳೀಯರು ಒಂದು ವಿರೋಧ ಕೊಡ್ತಾ ಇದ್ದಾರೆ. ಯಾಕಂದ್ರೆ ನಾವು ಕಳೆದ ಹಲವಾರು ವರ್ಷಗಳಿಂದ ಬಿಜೆಪಿಗೆ ಮಣ್ಣೊತ್ತಿದ್ದೀವಿ, ನಾವೇನ್ ಮಾಡ್ಬೇಕು, ಸೋಮಣ್ಣ ಅವ್ರು ಬಂದ್ರೆ ಇನ್ನು 5 ವರ್ಷಗಳು ಕಾಯ್ಬೇಕು, ರುದ್ರೇಶ್ ಬಂದ್ರೆ ಅವರೇ ಬೇರೆಯವರು ಬರ್ತಾರೆ, ನಮ್ಗೆ ಚಾನ್ಸೇ ಇಲ್ಲ ಆಗುತ್ತೆ ಅಂತ ಹೇಳಿ ಬಹಳ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಶರ್ಮಿತಾ
okay.
ನೋಡೋಣ, ಸ್ಥಳೀಯರ ಮಾತಿಗೆ ಎಷ್ಟು ಮಟ್ಟಿಗೆ ಮನ್ನಣೆ ಕೊಟ್ಬಿಟ್ಟು ಅವ್ರಿಗೆ ಟಿಕೆಟ್ ಅನ್ನ ಕೊಡುವಂತ.
ಶೆಟ್ಟಿ.